ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ದ್ವಿತೀಯ PUCಯ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಪದ್ಯ 3 ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂತಹ ಪದ್ಯದ ಸಂಪೂರ್ಣವಾದಂತಹ ನೋಟ್ಸನ್ನು ಹಾಗೆ ಈ ಒಂದು ಪದ್ಯ ಭಾಗಕ್ಕೆ ಸಂಬಂಧಿಸಿದ ಹಾಗೆ ವ್ಯಾಕರಣ ಭಾಗಕ್ಕೆ ಸಂಬಂಧಿಸಿದ ಹಾಗೆ ಎಲ್ಲ ರೀತಿಯಾದಂತಹ ಪ್ರಶ್ನೆಗಳು ಹಾಗೂ ಉತ್ತರಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಈ ಒಂದು ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ಪದ್ಯದ ಸಂಪೂರ್ಣವಾದಂತಹ ನೋಟ್ಸನ್ನು ಈಗ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೆಯ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಧರ್ಮರಾಯನಿಗೆ ಎಂಥ ಗರ ಹೊಡೆದಿದೆ? ಧರ್ಮರಾಯನಿಗೆ ಧರ್ಮಕ್ಷಮೆಯ ಗರ ಹೊಡೆದಿದೆ ಅಂತ ನೀವು ಬರಿಬೇಕಾಗತ್ತೆ. ಹಾಗೆ ಎರಡನೆಯ ಪ್ರಶ್ನೆ, ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾದವರು ಯಾರು? ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾದವನು ಪಾರ್ಥ ಅಂದರೆ ಅರ್ಜುನ. ಇನ್ನು ಮೂರನೆಯ ಪ್ರಶ್ನೆ, ಪಾಂಚಾಲನಂದನೆ ಯಾರು? ಇದಕ್ಕೆ ಸರಿಯಾದ ಉತ್ತರ ಪಾಂಚಾಲನಂದನೆ ಎಂದರೆ ದ್ರೌಪದಿ. ಇನ್ನು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ರಾಜಸಭೆಯೊಳಗೆ ದ್ರೌಪದಿಯನ್ನ ಒದೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ರಾಜಸಭೆಯೊಳಗೆ ದ್ರೌಪದಿಯನ್ನ ಒದೆದವರು ಕೀಚಕ ಅಂತ ನೀವು ಬರಿಬೇಕಾಗತ್ತೆ. ಇನ್ನು ಐದನೆಯ ಪ್ರಶ್ನೆಯನ್ನು ನೋಡೋಣ. ಯಾರನ್ನು ಯಮಲೋಕಕ್ಕೆ ಕಳಿಸಲು ದ್ರೌಪದಿ ಭೀಮನಿಗೆ ಹೇಳುತ್ತಾಳೆ? ಕೀಚಕನನ್ನು ಯಮಲೋಕಕ್ಕೆ ಕಳಿಸಲು ದ್ರೌಪದಿ ಭೀಮನಿಗೆ ಹೇಳುತ್ತಾಳೆ. ಇನ್ನು ಆರನೆಯ ಪ್ರಶ್ನೆಯನ್ನು ನೋಡೋಣ. ಗಂಡರೋ ನೀವು ಬಂಡರೋ ಎಂದು ಕೇಳಿದವರಾರು? ಗಂಡರೋ ನೀವು ಭಂಡರೋ ಎಂದು ಕೇಳಿದವರು ದ್ರೌಪದಿ. ಇನ್ನು ಏಳನೆಯ ಪ್ರಶ್ನೆಯನ್ನು ನೋಡೋಣ. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂದವರಾರು? ಇದಕ್ಕೆ ಸರಿಯಾದ ಉತ್ತರ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂದವರು ದ್ರೌಪದಿ. ಇನ್ನು ಎಂಟನೆಯ ಪ್ರಶ್ನೆಯನ್ನು ನೋಡೋಣ. ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿಯನ್ನ ಎಳೆದೊಯ್ದವರಾರು? ಇದಕ್ಕೆ ಸರಿಯಾದ ಉತ್ತರ ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿಯನ್ನ ಎಳೆದೊಯ್ದವರು ಸೈಂಧವ. ಇನ್ನು ಒಂಬತ್ತನೆಯ ಪ್ರಶ್ನೆಯನ್ನು ನೋಡೋಣ. ಮನದೊಳಗೆ ಹಗೆಗಳನ್ನು ಹಿಂಡಿದವರಾರು? ಇದಕ್ಕೆ ಸರಿಯಾದ ಉತ್ತರ ಮನದೊಳಗೆ ಹಗೆಗಳನ್ನು ಹಿಂಡಿದವನು ಕಲಿಭೀಮ. ಇನ್ನು ಹತ್ತನೆಯ ಪ್ರಶ್ನೆಯನ್ನು ನೋಡೋಣ. ಯಾರ ಬಸುರನ್ನು ಬಗೆಯುವುದಾಗಿ ಭೀಮ ಹೇಳುತ್ತಾನೆ? ಇದಕ್ಕೆ ಉತ್ತರ ಕೀಚಕನ ಬಸುರನ್ನು ಬಗೆಯುವುದಾಗಿ ಭೀಮ ಹೇಳುತ್ತಾನೆ. ಇದಿಷ್ಟು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಆದರೆ ಇನ್ನು ಎರಡನೇ ಮೇನ್ 2-3 ವಾಕ್ಯಗಳಲ್ಲಿ ಉತ್ತರಿಸಿ 2 ಅಂಕದ ಪ್ರಶ್ನೆಯನ್ನು ಈಗ ನೋಡೋಣ.
ಮೊದಲನೇ ಪ್ರಶ್ನೆ, ಕೊಲಲಕ್ಷಮರೆಂದು ದ್ರೌಪದಿ ಯಾರನ್ನ ಕುರಿತು ಹೇಳಿದ್ದಾಳೆ? ಇದಕ್ಕೆ ಸರಿಯಾದ ಉತ್ತರ ನಕುಲ ಮತ್ತು ಸಹದೇವರನ್ನು ಕೊಲಲಕ್ಷಮರೆಂದು ದ್ರೌಪದಿ ಹೇಳಿದ್ದಾಳೆ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಮಲಗಿರುವ ಭೀಮನನ್ನ ದ್ರೌಪದಿ ಹೇಗೆ ಎಬ್ಬಿಸಿದಳು? ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋಣ. ಮೆಲ್ಲ ಮೆಲ್ಲನೆ ಮುಸುಕ ಸಡಿಲಿಸಿ ಅಂದರೆ ಸರಿಸಿ, ಗಲ್ಲವನ್ನ ಹಿಡಿದು ಅಲುಗಾಡಿಸಿ ಮಲಗಿರುವ ಭೀಮನನ್ನ ದ್ರೌಪದಿ ಎಬ್ಬಿಸಿದಳು. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ. ತಾನು ಘೋರತರ ವಿಷ ಕುಡಿಯುವುದಾಗಿ ದ್ರೌಪದಿ ಏಕೆ ಹೇಳುತ್ತಾಳೆ? ತನ್ನೆಲ್ಲ ಗಂಡಂದಿರಲ್ಲಿ ಭೀಮನೇ ಪರಾಕ್ರಮಶಾಲಿಯಾದವನು. ದುಷ್ಟ ಕೀಚಕನ ತೊಂದರೆಯನ್ನು ಅವನಿಗೆ ಹೇಳುವೆನು. ಒಂದು ವೇಳೆ ಆ ಭೀಮನು ದುಷ್ಟ ಕೀಚಕನಿಂದ ತನ್ನನ್ನು ಕಾಪಾಡಲು ಸಾಮರ್ಥ್ಯವಿಲ್ಲದಿದ್ದರೆ ಘೋರತರ ವಿಷ ಕುಡಿಯುವುದಾಗಿ ದ್ರೌಪದಿ ಹೇಳುತ್ತಾಳೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಉಳಿದ ನಾಲ್ವರು ಪಾಂಡವರ ಭಿನ್ನ ಸ್ವಭಾವಗಳ ಬಗ್ಗೆ ದ್ರೌಪದಿಯ ಅಭಿಪ್ರಾಯವೇನು? ಇದಕ್ಕೆ ಸರಿಯಾದ ಉತ್ತರ, ರಮಿಸಲಾದರೆ ಉಳಿದ ನಾಲ್ವರು ಪಾಂಡವರು ಹತ್ತಿರ ಬರುತ್ತಾರೆ, ಆದರೆ ಮಾನದ ವಿಷಯ ಬಂದಾಗ ಅಲ್ಲಿಂದ ನಿರ್ಗಮಿಸುತ್ತಾರೆ ಎಂಬುದೇ ದ್ರೌಪದಿಯ ಅಭಿಪ್ರಾಯ ಆಗಿದೆ. ಇನ್ನು ಐದನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಗಂಡರೈವರಾರು ಮೂರು ಲೋಕದ ಗಂಡರಾರು ಹೆಸರಿಸಿ. ಗಂಡರೈವರು ಪಾಂಡವರು, ಮೂರು ಲೋಕದ ಗಂಡರು ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಮತ್ತು ಸಹದೇವ. ಇನ್ನು ಆರನೆಯ ಪ್ರಶ್ನೆಯನ್ನು ನೋಡೋಣ. ಹೆಂಡತಿಯ ಹರಿಬಕ್ಕಾಗಿ ಗಂಡುಗೂಸು ಏನು ಮಾಡುತ್ತಾನೆ? ಇದಕ್ಕೆ ಉತ್ತರ, ಹೆಂಡತಿಯ ಕಷ್ಟ ಅಂದರೆ ಹರಿಬದಲ್ಲಿ ಅಂದರೆ ತೊಂದರೆ ಉಂಟಾದಲ್ಲಿ ಪರಾಕ್ರಮಿಯಾದ ಗಂಡನೊಬ್ಬನೇ ಶತ್ರುವನ್ನ ಕಡಿದು ತುಂಡು ತುಂಡು ಮಾಡುವನು, ಇಲ್ಲದಿದ್ದರೆ ತಾನೇ ಹೋರಾಡಿ ಮಡಿಯುತ್ತಾನೆ. ಇನ್ನು ಮೂರನೇ ಮೇನ್ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿಯನ್ನು ನೋಡೋಣ. ತನಗೊದಗಿದ ಸಂಕಷ್ಟವನ್ನು ಹೇಳಿಕೊಳ್ಳುವ ದ್ರೌಪದಿಯ ಸ್ವಗತದ ನುಡಿಗಳಾವುವು? ಇದಕ್ಕೆ ಸರಿಯಾದ ಉತ್ತರ, ದ್ರೌಪದಿ ತನಗೊದಗಿದ ಕಷ್ಟವನ್ನ ಈ ರೀತಿಯಾಗಿ ಸ್ವಗತದ ಮಾತುಗಳಲ್ಲಿ ಹೇಳ್ಕೊಳ್ತಾಳೆ. ಯಾರಿಗೆ ಹೇಳಲಿ, ಯಾರ ಹತ್ತಿರ ಹೋಗಿ ಹೇಳಲಿ, ಯಾರಿಗೆ ಕೂಗಿ ಹೇಳಲಿ, ಯಾರಿಗೆ ತಿಳಿಸಿ ಹೇಳಲಿ, ಯಾರ ಬೇಡಲಿ, ಅಯ್ಯೋ ಹೆಂಗಸು ಜನ್ಮ ಸಾಕು, ನನ್ನಂತೆ ಈ ಮೊದಲು ಯಾರು ನೋವನ್ನ ಅನುಭವಿಸಿದ್ದಾರೆ, ಮರಣವಾದರೂ ಬರಬಾರದೆ ಎಂದು ಜೋರಾಗಿ ಅತ್ತು ಧರ್ಮರಾಯನಿಗೆ ತಿಳಿಸೋಣ ಅಂತಂದ್ರೆ ಅವನಿಗೆ ಧರ್ಮಕ್ಷಮೆಯ ಗರ ಹೊಡೆದಿದೆ. ಅರ್ಜುನನಿಗೆ ತನ್ನ ಮೇಲೆ ಪ್ರೀತಿ ಇದ್ದರೂ ಸಹ ತನ್ನಣ್ಣನ ಆಜ್ಞೆಯನ್ನ ಮೀರಿ ನಡೆಯುವವನಲ್ಲ. ಉಳಿದ ಇಬ್ಬರು ನಕುಲ ಸಹದೇವರು ಈ ಕೀಚಕನ ಕೊಲ್ಲಲು ಅಸಮರ್ಥರು ಎಂದು ಯೋಚಿಸಿ ಈ ಎಲ್ಲರಲ್ಲಿ ಪರಾಕ್ರಮಿಯಾದ ಭೀಮನೇ ತನ್ನ ಕಷ್ಟ ತೊಂದರೆಗೆ ಕಾಳಜಿ ತೋರುವವನು. ಅವನಲ್ಲಿ ಈ ಕಷ್ಟವನ್ನ ಹೇಳಿಕೊಳ್ಳುತ್ತೇನೆ, ಒಂದು ವೇಳೆ ಈ ಭೀಮನು ನನ್ನನ್ನು ಈ ಕಷ್ಟದಿಂದ ಪಾರು ಮಾಡದಿದ್ದರೆ ಘೋರತರ ವಿಷ ಕುಡಿಯುವುದಾಗಿ ದ್ರೌಪದಿ ತನಗೆ ತಾನೇ ಮಾತನಾಡಿಕೊಳ್ತಾಳೆ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ. ತನಗಾದ ಅವಮಾನವನ್ನ ದ್ರೌಪದಿ ಭೀಮನಿಗೆ ಹೇಳಿಕೊಂಡ ಬಗೆಯನ್ನ ವಿವರಿಸಿ. ಇದಕ್ಕೆ ಸರಿಯಾದ ಉತ್ತರ, ಭೀಮನಲ್ಲಿಗೆ ಬಂದ ದ್ರೌಪದಿ ಹೀಗೆ ಹೇಳಿದಳು: ಭೀಮ, ನಿನ್ನೆಯ ದಿನ ಬೆನ್ನಟ್ಟಿದ ಕೀಚಕ ರಾಜಸಭೆಯಲ್ಲೇ ನಿನ್ನ ಜೊತೆಯವರ ಮುಂದೆಯೇ ಕಾಲಿನಿಂದ ಒದ್ದು ಅವಮಾನ ಮಾಡಿದನು. ಮತ್ತೆ ಅವನು ನನ್ನ ಬೆನ್ನತ್ತದೆ ಬಿಡಲಾರ. ನಾನಿನ್ನು ಬದುಕುವುದಿಲ್ಲ, ನಾನು ಸತ್ತರೆ ಆ ಪಾಪ ನಿನ್ನ ತಾಗದೆ ಬಿಡುವುದಿಲ್ಲ ಎಂದು ಹೇಳಿ ಮತ್ತೆ ಮುಂದುವರಿದು, ರಮಣ ಅಂದರೆ ಭೀಮ ಕೇಳು, ನನ್ನಲ್ಲಿ ರಮಿಸಲು ಉಳಿದೆಲ್ಲ ಪಾಂಡವರು ಬರುತ್ತಾರೆ, ಆದರೆ ಮಾನದ ವಿಷಯ ಬಂದಾಗ ನನ್ನಿಂದ ನಿರ್ಗಮಿಸುತ್ತಾರೆ. ಇದು ಸರಿಯೇ ಭೀಮ? ನೀನು ಪ್ರೀತಿಯಿಂದ ನನ್ನ ಕಡೆ ಗಮನ ಕೊಡು. ನಿನ್ನ ಮನಸ್ಸಿನ ಶಾಂತ ಸ್ಥಿತಿಯನ್ನ ಬಿಟ್ಟು ಈ ಕೀಚಕನನ್ನ ಸಂಹರಿಸು ಎಂದು ಕೈ ಮುಗಿದು ಕೇಳಿಕೊಳ್ಳುತ್ತಾಳೆ. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ. ಭೀಮನು ದ್ರೌಪದಿಯನ್ನು ಹೇಗೆ ಸಂತೈಸಿದನು? ಭೀಮ ದ್ರೌಪದಿಯನ್ನು ಅಪ್ಪಿಕೊಂಡು ಅವಳ ಕಣ್ಣೀರನ್ನು ಸೆರಗಿನಿಂದ ಒರೆಸಿ, ತಲೆಯನ್ನು ನೇವರಿಸಿ, ಕೆನ್ನೆಯನ್ನು ಒರೆಸಿ ಮುದ್ದು ಮಾಡಿ ಮಂಚದ ಸಮೀಪದಲ್ಲಿದ್ದ ಗಿಂಡಿಯಲ್ಲಿನ ನೀರಿನಿಂದ ಮುಖವನ್ನು ತೊಳೆದು, ದ್ರೌಪದಿ ಕೋಪವನ್ನು ಬಿಡು, ನಾನು ನನ್ನಣ್ಣನ ಆಜ್ಞೆಯ ಗೆರೆಯ ದಾಟಿದೆ, ಇನ್ನು ಕೀಚಕನ ಹೊಟ್ಟೆಯನ್ನ ಬಗೆವೆ, ವಿರಾಟ ವಂಶದವರು ಎದುರಾದರೂ ಆ ವಂಶವನ್ನೇ ಹೆಸರಿಲ್ಲದಂತೆ ನಾಶ ಮಾಡುವೆ, ಕೌರವರೇನಾದರೂ ನಮ್ಮನ್ನು ಗುರುತಿಸಿದರೆ ಕೌರವ ವಂಶವನ್ನೇ ಚೂರು ಚೂರು ಮಾಡುವೆ, ದೇವತೆಗಳೇನಾದರೂ ಭೀಮನು ತಪ್ಪು ಮಾಡಿದನೆಂದರೆ ಅಮರಾದ್ರಿಯಲ್ಲಿ ಅವರ ಮುಖವನ್ನೇ ತಿಕ್ಕುವೆ, ಅಂದರೆ ಉಜ್ಜುವೆ ಅಂತ ಸಮಾಧಾನ ಪಡಿಸ್ತಾನೆ. ಇನ್ನು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ ಅಂತ ಕೇಳ್ತಾರೆ. ಅದಕ್ಕೆ ಸರಿಯಾದ ಉತ್ತರವನ್ನು ನೋಡೋಣ. ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳೆಂದರೆ, ಒಂದು, ಕೌರವ ದುರ್ಯೋಧನ ಹಸ್ತಿನಾವತಿಯಲ್ಲಿ ತುಂಬಿದ ಸಭೆಯಲ್ಲಿ ದುಶ್ಯಾಸನನ ಮೂಲಕ ಮುಂದಲೆಯನ್ನ ಹಿಡಿದು ಎಳೆಸಿ ತರ್ತಾನೆ. ಈ ರೀತಿಯಾಗಿ ಎಳೆಸಿದ್ರಿಂದ ಮೊದಲ ಬಾರಿ ಎಲ್ಲರ ಮುಂದೆಯೂ ಅವಮಾನಕ್ಕೆ ಒಳಗಾಗುತ್ತಾಳೆ. ನಂತರ ಎರಡನೆಯದಾಗಿ ಕೌರವ ಪಾಂಡವರ ಒಪ್ಪಂದದಂತೆ ಅರಣ್ಯವಾಸವನ್ನ ಮಾಡುತ್ತಿದ್ದ ಸಂದರ್ಭದಲ್ಲಿ ಸೈಂಧವ ಬಂದು ಅವಳನ್ನ ಎಳೆದೊಯ್ಯಲು ಪ್ರಯತ್ನಿಸಿದ್ದು. ಮೂರನೆಯದಾಗಿ ಅಜ್ಞಾತವಾಸದ ಸಂದರ್ಭದಲ್ಲಿ ವಿರಾಟರಾಜನ ಆಸ್ಥಾನದಲ್ಲಿದ್ದಾಗ ವಿರಾಟರಾಜನ ಹೆಂಡತಿ ಸುದೇಷ್ಣೆಯ ದಾಸಿಯಾಗಿದ್ದಂತಹ ದ್ರೌಪದಿಯ ರೂಪು ಲಾವಣ್ಯಕ್ಕೆ ಮನಸೋತ ಕೀಚಕನು ವಿರಾಟರಾಜನ ಓಲಗದಲ್ಲಿ ಅಂದರೆ ರಾಜಸಭೆಯಲ್ಲಿ ಹಿಡಿದೆಳೆಯಲು ಪ್ರಯತ್ನಿಸಿ ಸಾಧ್ಯವಾಗದಿದ್ದಾಗ ಕಾಲಿನಿಂದ ಒದ್ದು ಅವಮಾನ ಮಾಡುತ್ತಾನೆ. ಹೀಗೆ ದ್ರೌಪದಿಯು ಮೂರು ಬಾರಿ ಅವಮಾನಕ್ಕೊಳಗಾಗ್ತಾಳೆ. ಇನ್ನು ಐದನೆಯ ಪ್ರಶ್ನೆಯನ್ನು ನೋಡೋಣ. ಈ ಕಾವ್ಯ ಭಾಗದಲ್ಲಿ ಮೂಡಿ ಬಂದಿರುವ ಭೀಮಾ ದ್ರೌಪದಿಯರ ಸಂಭಾಷಣೆಯ ಸ್ವಾರಸ್ಯವನ್ನ ವಿವರಿಸಿ. ವಿದ್ಯಾರ್ಥಿ ಮಿತ್ರರೇ, ಇದಕ್ಕೆ ಸರಿಯಾದ ಉತ್ತರವನ್ನ ನೋಡೋಣ. ಭೀಮಾ ದ್ರೌಪದಿಯರ ಸಂಭಾಷಣೆಯು ಅಸಹಾಯಕತೆ, ನೋವು, ಕೋಪಗಳಿಂದ ಕೂಡಿದ್ದು ಓದುಗರ ಮನ ಕಲಕುವಂತಿದೆ. ಕೀಚಕನಿಂದಾದ ಅವಮಾನವನ್ನ ದ್ರೌಪದಿ ಭೀಮನಿಗೆ ಹೇಳುತ್ತಾಳೆ. ನೋವು ಅವಮಾನಗಳಿಂದ ಉಳಿದ ಗಂಡರ ಅಯೋಗ್ಯತನವನ್ನ ಬೈಯುತ್ತಾ, ಆ ಕೀಚಕ ನನ್ನನ್ನ ಬಿಡೋದಿಲ್ಲ, ಹಾಗಾಗಿ ನಾನು ಬದುಕುವವಳಲ್ಲ ಎಂದು ಅಳುತ್ತಾ, ನೀನಾದರೂ ಆ ಕೀಚಕನಿಗೆ ಯಮನ ಕಾಣಿಸು, ಅಂದರೆ ಸಾಯಿಸು, ನನ್ನನ್ನು ಕಾಪಾಡು ಎಂದು ದ್ರೌಪದಿ ಕೈ ಮುಗಿಯುತ್ತಾಳೆ. ಅದಕ್ಕೆ ಭೀಮ, ನಾನು ಧರ್ಮರಾಯನ ಆಜ್ಞೆಯಲ್ಲಿ ಬಂಧಿತರಾಗಿದ್ದೇವೆ, ನಾನು ಧರ್ಮರಾಯನ ಆಜ್ಞೆಯಲ್ಲಿ ಬಂಧಿತರಾಗಿದ್ದೇವೆ ಎಂದು ತನ್ನ ಅಸಹಾಯಕತೆಯನ್ನು ಹೇಳಿಕೊಳ್ತಾನೆ. ಅದಕ್ಕೆ ದುಃಖಿತಳಾದ ದ್ರೌಪದಿ, ಗಂಡರೈವರು ಮೂರು ಲೋಕದ ಗಂಡರೊಬ್ಬನನ್ನಾಳಲಾಡಿರಿ. ನೋಡಿ ಹೇಳ್ತಾ ಇದ್ದಾಳೆ ದ್ರೌಪದಿ, ಗಂಡರೈವರು ಮೂರು ಲೋಕದ ಗಂಡರೊಬ್ಬಳನಾಳಲಾರಿರಿ, ಗಂಡರೋ ನೀವು ಭಂಡರೋ ಎಂದು ದುಃಖಿತಳಾಗ್ತಾಳೆ. ಆಗ ಭೀಮನಿಗೆ ದ್ರೌಪದಿಯ ಮೇಲೆ ಕರುಣೆ ಬಂದು ಮುಂಗುರುಳನ್ನ ನೇವರಿಸಿ, ರಾಣಿ ಕೋಪವನ್ನ ಬಿಡು, ನಾನು ನಮ್ಮಣ್ಣನ ಆಜ್ಞೆಯ ಗೆರೆಯನ್ನ ದಾಟಿದ್ದೇನೆ, ಇನ್ನು ಕೀಚಕನ ಬಸುರನ್ನು ಬಗೆವೆ, ಸ್ವಲ್ಪ ಅಲುಗಾಡಿದರೆ ವಿರಾಟ ವಂಶದ ಹೆಸರು ಇಲ್ಲದಂತೆ ಮಾಡುವೆ, ದೇವತೆಗಳೇನಾದರೂ ಕೂಡ ಭೀಮ ತಪ್ಪು ಮಾಡಿದ ಎಂದರೆ ಅವರ ಮುಖವನ್ನು ಕೈಲಾಸ ಪರ್ವತಕ್ಕೆ ತಿಕ್ಕುತ್ತೇನೆ ಎಂದು ಸಮಾಧಾನಪಡಿಸುತ್ತಾನೆ. ಇನ್ನು ಸಂದರ್ಭ ಸಹಿತ ವಿವರಿಸಿ ನಾಲ್ಕನೇ ಮೇನ್ ನೋಡೋಣ. ಎನ್ನವಲು ಮುನ್ನಾರು ನವೆದವರುಂಟು, ಮೊದಲನೇದಿದು ಸಂದರ್ಭ. ಇದಕ್ಕೆ ಸರಿಯಾದ ಉತ್ತರ ನಿಮ್ಮ ಆನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿದಾಗ ನೀವು ಈ ರೀತಿಯಾಗಿ ಉತ್ತರವನ್ನು ಬರೀಬೇಕಾಗುತ್ತೆ ವಿದ್ಯಾರ್ಥಿ ಮಿತ್ರರೇ. ಕವಿ ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಕಾವ್ಯ ಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ದ್ರೌಪದಿ ತನಗೆ ತಾನೇ ಸ್ವಗತವನ್ನ ಹೇಳಿಕೊಳ್ಳುವ, ಸ್ವಗತದ ಮಾತುಗಳನ್ನ ಹೇಳಿಕೊಳ್ತಾ ಬಂದಂತಹ ಮಾತು ಇದಾಗಿದೆ. ಕೀಚಕನ ಉಪಟಳದಿಂದ ನೊಂದ ದ್ರೌಪದಿ ತನಗೆ ತಾನೇ ಮನಸ್ಸಿನಲ್ಲಿಯೇ ತನ್ನ ಕಷ್ಟವನ್ನ ಯಾರಿಗೆ ಹೇಳಲಿ, ಯಾರ ಹತ್ತಿರ ಹೋಗಿ ಹೇಳಲಿ, ಯಾರಿಗೆ ಕೂಗಿ ಹೇಳಲಿ, ಯಾರಿಗೆ ತಿಳಿಸಿ ಹೇಳಲಿ, ಅಯ್ಯೋ ಹೆಂಗಸು ಜನ್ಮ ಬೇಡವೇ ಬೇಡ, ತನ್ನಂತೆ ಘೋರ ಪಾಪಿಯಾಗಿ ನೋವನ್ನು ಅನುಭವಿಸಿದವರು ಯಾರಿದ್ದಾರೆ, ಮರಣವಾದರೂ ಬರಬಾರದೆ ಎಂದು ನೆನಪಿಸಿಕೊಳ್ಳುವ ಸಂದರ್ಭ ಇದಾಗಿದೆ. ಈ ಸಂದರ್ಭ ದ್ರೌಪದಿಯ ಅಸಹಾಯಕತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಎರಡನೆಯ ಸಂದರ್ಭವನ್ನು ನೋಡೋಣ. ಎರಡನೆಯ ಸಂದರ್ಭ, ಯಮ ಸುತಂಗರಹುವೆನೇ ಧರ್ಮಕ್ಷಮೆಯ ಗರ ಹೊಡೆದಿಹುದು. ಕವಿ ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಕಾವ್ಯಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ದ್ರೌಪದಿ ತನಗೆ ತಾನೇ ಹೇಳಿಕೊಳ್ಳುವ ಮಾತು ಇದಾಗಿದೆ. ಕೀಚಕನ ಉಪಟಳದಿಂದ ನೊಂದ ದ್ರೌಪದಿ ತನಗೆ ತಾನೇ ಮನಸ್ಸಿನಲ್ಲಿಯೇ ತನ್ನ ಕಷ್ಟವನ್ನ ಯಾರಿಗೆ ಹೇಳಲಿ, ನನ್ನಂಥ ಘೋರ ಪಾಪಿಯಾಗಿ ನೋವನ್ನು ಅನುಭವಿಸಿದವರು ಯಾರಿದ್ದಾರೆ, ಮರಣವಾದರೂ ಬರಬಾರದೆ ಎಂದು ದುಃಖಪಟ್ಟು ಧರ್ಮರಾಯನಿಗೆ ಹೇಳೋಣವೆಂದರೆ ಅವನಿಗೆ ಧರ್ಮಕ್ಷಮೆಯ ಗರ ಹೊಡೆದಿದೆ. ಅಂತಹ ಅವನಿಗೆ ಹೇಳಿಯೂ ಏನು ಪ್ರಯೋಜನವಿಲ್ಲವೆಂದು ವ್ಯಥೆಪಡುವ ಸಂದರ್ಭ ಇದಾಗಿದೆ. ಈ ಸಂದರ್ಭ ದ್ರೌಪದಿಯ ಮತ್ತು ಪಾಂಡವರ ಅಸಹಾಯಕತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಮೂರನೆಯ ಸಂದರ್ಭವನ್ನು ನೋಡೋಣ. ಕಲಿ ಭೀಮನೇ ಮಿಡುಕುಳ್ಳ ಗಂಡನು. ಕವಿ ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಕಾವ್ಯ ಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ದ್ರೌಪದಿ ತನಗೆ ತಾನೇ ಹೇಳಿಕೊಳ್ಳುವ ಮಾತು ಇದಾಗಿದೆ. ದ್ರೌಪದಿ ಕೀಚಕನ ಉಪಟಳವನ್ನು ಹೋಗಲಾಡಿಸಿಕೊಳ್ಳಲು ತನ್ನ ಐವರು ಪತಿಗಳಲ್ಲಿ ಒಬ್ಬೊಬ್ಬರನ್ನು ನೆನಪಿಸಿಕೊಂಡು ಧರ್ಮರಾಯನಿಗೆ ಧರ್ಮಕ್ಷಮೆಯ ಗರ ಹೊಡೆದಿದೆ. ಅರ್ಜುನ ತನ್ನಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿದ್ದಾನೆ. ಇನ್ನು ನಕುಲ ಸಹದೇವರುಗಳು ಆ ಕೀಚಕನನ್ನು ಕೊಲ್ಲಲು ಅಸಮರ್ಥರು.
ಇನ್ನು ಈ ಎಲ್ಲರೊಳಗೆ ಪರಾಕ್ರಮಿಯಾದ ಭೀಮನೇ ಪೌರುಷವುಳ್ಳಂತಹ ಗಂಡನಾಗಿರೋದ್ರಿಂದ ಅವನಿಗೆ ಈ ಕೀಚಕನ ಘೋರತರ ವಿಷ ಕುಡಿಯುವುದಾಗಿ ಹೇಳ್ತಾನೆ. ಅಂದರೆ ಅವನಿಗೆ ಈ ಕೀಚಕನ ಉಪಟಳವನ್ನ ಹೇಳೋಣ, ಒಂದು ವೇಳೆ ಅವನಲ್ಲಿಯೂ ಕೀಚಕನನ್ನ ಸಂಹರಿಸುವ ಸಾಮರ್ಥ್ಯವಿಲ್ಲದಿದ್ದರೆ ಘೋರತರ ವಿಷ ಕುಡಿಯುವುದಾಗಿ ಯೋಚಿಸುವ ಸಂದರ್ಭ ಇದಾಗಿದೆ ಅಂತ. ಈ ಸಂದರ್ಭ ದ್ರೌಪದಿಯ ಅಸಹಾಯಕತೆ ಮತ್ತು ಭೀಮನ ಪೌರುಷಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ವಿದ್ಯಾರ್ಥಿ ಮಿತ್ರರೇ. ಇನ್ನು ನಾಲ್ಕನೆಯ ಸಂದರ್ಭ, ಹುರುಳಿಲ್ಲದೊಡೆ ಕುಡಿವೆನು ಘೋರತರ ವಿಷವ. ಇದಕ್ಕೆ ಸರಿಯಾದ ಉತ್ತರ ಕವಿ ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಕಾವ್ಯ ಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ದ್ರೌಪದಿ ತನಗೆ ತಾನೇ ಹೇಳಿಕೊಳ್ಳುವ ಮಾತು ಇದಾಗಿದೆ. ದ್ರೌಪದಿ ಕೀಚಕನ ಉಪಟಳವನ್ನು ಹೋಗಲಾಡಿಸಿಕೊಳ್ಳಲು ತನ್ನ ಐವರು ಪತಿಗಳಲ್ಲಿ ಒಬ್ಬೊಬ್ಬರನ್ನು ನೆನಪಿಸಿಕೊಂಡು ಧರ್ಮರಾಯನಿಗೆ ಧರ್ಮಕ್ಷಮೆಯ ಗರ ಹೊಡೆದಿದೆ. ಅರ್ಜುನ ತನ್ನ ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿದ್ದಾನೆ. ಇನ್ನು ನಕುಲ ಸಹದೇವರುಗಳು ಆ ಕೀಚಕನನ್ನ ಕೊಲ್ಲಲು ಅಸಮರ್ಥರು. ಇನ್ನು ಈ ಎಲ್ಲರೊಳಗೆ ಪರಾಕ್ರಮಿಯಾದ ಭೀಮನೇ ಪೌರುಷವುಳ್ಳ ಗಂಡನಾಗಿರೋದ್ರಿಂದ ಅವನಿಗೆ ಈ ಕೀಚಕನ ಉಪಟಳವನ್ನ ಹೇಳೋಣ. ಒಂದು ವೇಳೆ ಅವನಲ್ಲಿಯೂ ಕೀಚಕನನ್ನು ಸಂಹರಿಸುವ ಸಾಮರ್ಥ್ಯವಿಲ್ಲದಿದ್ದರೆ ಘೋರತರ ವಿಷ ಕುಡಿಯುವುದಾಗಿ ಯೋಚಿಸುವ ಸಂದರ್ಭ ಇದಾಗಿದೆ. ಈ ಸಂದರ್ಭ ದ್ರೌಪದಿಯು ಅಸಹಾಯಕತೆ ಮತ್ತು ಭೀಮನ ಪೌರುಷಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ವಿದ್ಯಾರ್ಥಿ ಮಿತ್ರರೇ. ಹಾಗೆ ಐದನೆಯ ಒಂದು ಸಂದರ್ಭವನ್ನು ನೋಡೋಣ. ನೀನಲ್ಲದೆ ಉಳಿದವರು ಉಚಿತ ಬಾಹಿರರು. ಕವಿ ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂತಹ ಕಾವ್ಯ ಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ದ್ರೌಪದಿ ಭೀಮನಿಗೆ ಹೇಳಿದ ಮಾತು ಇದಾಗಿದೆ. ಕೀಚಕನ ಉಪಟಳವನ್ನು ಹೋಗಲಾಡಿಸಿಕೊಳ್ಳಲು ಭೀಮನಲ್ಲಿಗೆ ಬಂದ ದ್ರೌಪದಿ, ಭೀಮ ಕೇಳು, ತನ್ನೊಂದಿಗೆ ರಮಿಸಲು ಎಲ್ಲರೂ ಬರ್ತಾರೆ, ಆದರೆ ಮಾನದ ವಿಷಯ ಬಂದಾಗ ಇಲ್ಲಿಂದ ಎಲ್ಲರೂ ಕೂಡ ನಿರ್ಗಮಿಸ್ತಾರೆ. ನೀನಲ್ಲದೆ ಉಳಿದವರು ಯೋಗ್ಯತೆಗೆ ಹೊರತಾದವರು. ನೀನೇ ಆ ಕೀಚಕನಿಗೆ ಯಮನನ್ನ ತೋರಿಸು, ಕೀಚಕನನ್ನ ಸಾಯಿಸಿಬಿಡು ಅಂತ ದುಃಖದಿಂದ ಕೈ ಮುಗಿದು ಬೇಡ್ಕೊಳ್ಳುವಂತಹ ಸಂದರ್ಭ ಇದಾಗಿದೆ. ಈ ಸಂದರ್ಭ ದ್ರೌಪದಿಯ ದುರ್ದೈವಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಆರನೆಯ ಸಂದರ್ಭ, ಕೆಲವರು ಗಳಿಸಿದೊಡೆ ಕೆಲವರುಂಡು ಜಾರುವರು. ಕವಿ ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಕಾವ್ಯ ಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಭೀಮನು ದ್ರೌಪದಿಗೆ ಹೇಳಿದ ಮಾತು ಇದಾಗಿದೆ. ಕೀಚಕನ ಉಪಟಳವನ್ನ ಸಹಿಸಲಾರದ ದ್ರೌಪದಿ ಭೀಮನಲ್ಲಿಗೆ ಬಂದಾಗ ಕೋಪಗೊಂಡಂತಹ ಭೀಮ ಹೇಳ್ತಾನೆ, ಜಗಳಕ್ಕಾದರೆ ನಾನು, ರಮಿಸುವ ವಿಷಯ ಬಂದಾಗ ಅವರು. ಅದೇನು ಗಾದೆ ಹೇಳ್ತಾರಲ್ಲ, ಯಾರೋ ಸಂಪಾದಿಸಿದರೆ ಮತ್ಯಾರೋ ಅನುಭವಿಸುತ್ತಾರೆ ಎಂಬಂತೆ ಈ ರೀತಿಯಾಗಿ ಭೀಮ ತನ್ನ ಸಹೋದರರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುವ ಸಂದರ್ಭ ಇದಾಗಿದೆ. ಈ ಸಂದರ್ಭ ಭೀಮನ ಮನುಷ್ಯ ಸಹಜವಾದ ವರ್ತನೆಗೆ ಹಿಡಿದ ಕೈಗನ್ನಡಿಯಂತಿದೆ. ಇನ್ನು ಏಳನೆಯ ಸಂದರ್ಭ, ಒಬ್ಬಳನಾಳಲಾರಿರಿ, ಅಂದ್ರೆ ಒಬ್ಬಳನಾಳಲಾರಿರಿ ಗಂಡರೋ ನೀವು ಭಂಡರೋ. ಕವಿ ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದಿರಲಿ ನಾರಿಯರೆನ್ನವಲು ಎಂಬ ಕಾವ್ಯ ಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ದ್ರೌಪದಿ ಭೀಮನಿಗೆ ಹೇಳಿದ ಮಾತು ಇದಾಗಿದೆ. ಕೀಚಕನ ಉಪಟಳದಿಂದ ಪಾರಾಗಲು ದ್ರೌಪದಿ ಭೀಮನಲ್ಲಿಗೆ ಬಂದಾಗ ಭೀಮ ತನ್ನ ಅಸಹಾಯಕತೆಯನ್ನು ಹೇಳ್ಕೊಳ್ತಾನೆ. ಧರ್ಮರಾಯನ ಮಾತಿನ ಹಿಡಿತದಲ್ಲಿ ಸಿಕ್ಕಿರುವುದಾಗಿ ತನ್ನ ಅಸಹಾಯಕತೆಯನ್ನು ಹೇಳ್ಕೊಳ್ತಾನೆ. ಅದಕ್ಕೆ ಕೋಪಗೊಂಡ ದ್ರೌಪದಿ ಒಬ್ಬ ಗಂಡನಿದ್ದರೂ ಹೆಂಡತಿಯ ಮಾನದ ವಿಷಯ ಬಂದಾಗ ಶತ್ರುವಿನೊಡನೆ ಹೋರಾಡ್ತಾನೆ, ಇಲ್ಲವೇ ಹೋರಾಡುತ್ತಲೇ ಸಾಯುತ್ತಾನೆ. ಆದರೆ 5 ಜನ ಗಂಡಂದಿರು, ನನ್ನೊಬ್ಬಳನ್ನ ನೋಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಹಾಗಾಗಿ ನೀವು ಗಂಡರೋ ಅಥವಾ ಭಂಡರೋ ಹೇಳಿ ಎಂದು ಭೀಮನನ್ನು ಪ್ರಶ್ನಿಸುವ ಸಂದರ್ಭ ಇದಾಗಿದೆ. ಈ ಸಂದರ್ಭ ದ್ರೌಪದಿಯ ಅಸಹಾಯಕತೆಯ ಅತಿರೇಕಕ್ಕೆ ಹಿಡಿದ ಕೈಗನ್ನಡಿಯಂತಿದೆ. ಇನ್ನು 8ನೆಯ ಸಂದರ್ಭವನ್ನು ನೋಡೋಣ. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು. ಇದಕ್ಕೆ ಸರಿಯಾದ ಉತ್ತರ ಕವಿ ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಕಾವ್ಯ ಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ದ್ರೌಪದಿ ಭೀಮನಿಗೆ ಹೇಳಿದ ಮಾತು ಇದಾಗಿದೆ. ದ್ರೌಪದಿಯ ಸಹಾಯಕ್ಕೆ ಭೀಮ ಬರದಿದ್ದಾಗ ಅಸಹಾಯಕತೆಯಿಂದ ಕುಪಿತಳಾದಂತಹ ದ್ರೌಪದಿ ಭೀಮನಿಗೆ ನೀವು ಗಂಡರೋ ಬಂಡರೋ ಎಂದು ಪ್ರಶ್ನಿಸಿದ್ದಕ್ಕೆ ಭೀಮ ದ್ರೌಪದಿಗೆ ಕೇವಲ ಹೆಣ್ಣಿನ ಕಷ್ಟದ ಕಾರಣಕ್ಕಾಗಿ ಭೀಮನು ತಮ್ಮಣ್ಣನ ಆಜ್ಞೆಯ ಮಾತನ್ನ ಮೀರಿ ನಡೆದುಕೊಂಡನೆಂದು ಕೆಟ್ಟ ಜನ ದೂರುತ್ತಾರೆ. ನಾವು ಅನುಭವಿಸಲಾರದ ಕಷ್ಟ ಇದಾಗಿದೆ. ನಾವು ಧರ್ಮರಾಯನ ಆಜ್ಞೆಯ ಮಾತಿನ ಹಗ್ಗದಲ್ಲಿ ಬಂಧಿತರಾಗಿ ಕೆಟ್ಟೆವು ಎಂದು ಅಸಹಾಯಕತೆಯನ್ನು ಹೇಳಿಕೊಂಡಾಗ ದ್ರೌಪದಿ ಅಸಹಾಯಕತೆಯಿಂದ ಇನ್ನು ಮುಂದೆ ತನ್ನಂತೆ ಕಷ್ಟಪಡುತ್ತಿರುವ ಯಾವ ಹೆಣ್ಣು ಹುಟ್ಟದಿರಲಿ ಎಂದು ನೊಂದುಕೊಳ್ಳುವ ಸಂದರ್ಭ ಇದಾಗಿದೆ. ಈ ಸಂದರ್ಭ ದ್ರೌಪದಿಯ ನೋವಿಗೆ ಹಿಡಿದ ಕೈಗನ್ನಡಿಯಂತಿದೆ. ಇನ್ನು 9ನೆಯ ಸಂದರ್ಭವನ್ನು ನೋಡೋಣ. ಕೂಳು ಗೇಡಿ ಗೊಡಲ ಹೊರುವಿರಿ, ಕೂಳು ಗೇಡಿಂ ಗೊಡಲ ಹೊರುವಿರಿ ಅಂತ 9ನೇದು ಸಂದರ್ಭ. ಈ ಸಂದರ್ಭಕ್ಕೆ ಸರಿಯಾದ ಉತ್ತರ ಕವಿ ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಕಾವ್ಯ ಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ದ್ರೌಪದಿ ಭೀಮನಿಗೆ ಹೇಳಿದ ಮಾತು ಇದಾಗಿದೆ. ಕೀಚಕನ ಉಪಟಳದಿಂದ ಪಾರಾಗಲು ಸಹಾಯ ಬೇಡಿ ಭೀಮನಲ್ಲಿಗೆ ದ್ರೌಪದಿ ಬಂದಾಗ ಭೀಮ ನಾವು ನಮ್ಮ ಅಣ್ಣನ ಮಾತಿಗೆ ಕಟ್ಟು ಬಿದ್ದಿದ್ದೀವಿ ಎಂದು ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾನೆ. ಅದಕ್ಕೆ ಕುಪಿತಳಾದಂತಹ ದ್ರೌಪದಿ ಕೆರಳಿ ನಿಂತ ಯಮನನ್ನೇ ಸೋಲಿಸುವ ಬಿಲ್ವಿದ್ಯಾ ಚತುರರು ನೀವು, ನನ್ನೊಬ್ಬಳನ್ನ ಕಾಪಾಡಿಕೊಳ್ಳದ ಪಾಪಿಗಳು ನೀವು, ನಿಮಗೆ ಅಪಕೀರ್ತಿ ಬರುತ್ತದೆಂಬ ಅಳುಕೂ ಇಲ್ಲ, ತೋಳ್ಬಲ ನಿಮಗೇಕೆ, ಕ್ಷತ್ರಿಯ ವಂಶದಲ್ಲಿ ಹೇಗೆ ಹುಟ್ಟಿದಿರಿ, ನೀವು ಬದುಕಲು ತಿನ್ನುತ್ತಿಲ್ಲ, ಬದಲಾಗಿ ಅನ್ನ ತಿನ್ನಲಿಕ್ಕಾಗಿಯೇ ಬದುಕಿದಂತಿದೆ ನೀವುಗಳು ಎಂದು ಕೋಪಿಸಿಕೊಳ್ಳುವ ಸಂದರ್ಭ ಇದಾಗಿದೆ. ಈ ಸಂದರ್ಭ ದ್ರೌಪದಿಯ ಉಗ್ರ ಕೋಪಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು 10ನೆಯ ಸಂದರ್ಭವನ್ನು ನೋಡೋಣ. ಹಗೆಗಳನ್ನು ಹಿಂಡಿದನು ಮನದೊಳಗೆ. ಕವಿ ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಕಾವ್ಯ ಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಕವಿ ಮಾತು ಇದಾಗಿದೆ. ದ್ರೌಪದಿ ತನಗಾದ ನೋವು ಅವಮಾನಗಳನ್ನು ಭೀಮನಿಗೆ ಹೇಳಿದಳು. ಆತ ನಾವು ನಮ್ಮಣ್ಣನ ಆಜ್ಞೆಯ ಮಾತಿನಲ್ಲಿ ಕಟ್ಟು ಬಿದ್ದಿದ್ದೇವೆ ಎಂದು ತನ್ನ ಅಸಹಾಯಕತೆಯನ್ನು ಹೇಳಿ ಜಾರಿಕೊಂಡಾಗ ದ್ರೌಪದಿ ನೀವು ಬದುಕಲು ತಿನ್ನುತ್ತಿಲ್ಲ ಹೇಳ್ತಾ ಇದ್ದಾಳೆ. ದ್ರೌಪದಿ ಏನಂತ ಹೇಳ್ಕೊಳ್ತಾರೆ, ತನ್ನ ಹಿಂದಿನ ಎಲ್ಲ ಅವಮಾನಗಳನ್ನು ನೆನಪಿಸ್ಕೊಂಡು ತೋಳ್ಬಲ ನಿಮಗೇಕೆ, ರಾಜವಂಶದಲ್ಲಿ ಏಕೆ ಹುಟ್ಟಿದ್ರಿ, ನೀವು ಬದುಕಲು ತಿಂತಾ ಇಲ್ಲ, ತಿನ್ನಲಿಕ್ಕಾಗಿಯೇ ಬದುಕ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಕೋಪದಿಂದ ಮಾತಾಡಿ ಸಂಕಟ ಪಡುತ್ತಿರುವಾಗ ಭೀಮನಿಗೆ ಮನಸ್ಸು ಕರಗೋಗುತ್ತೆ.
ಕಣ್ಣೀರು ಬಂದು ಜೊತೆಗೆ ಶತ್ರುಗಳ ಮೇಲೆ ಕೋಪ ಹೆಚ್ಚಾಗುತ್ತದೆ. ಈ ಸಂದರ್ಭದಲ್ಲಿನ ಭೀಮನ ವರ್ತನೆಯನ್ನು ಕವಿ ಶತ್ರುಗಳನ್ನು ಮನದಲ್ಲಿಯೇ ಹಿಂಡಿದನು ಎಂದು ಉದ್ಗಾರ ಪಡುತ್ತಾನೆ. ಈ ಸಂದರ್ಭ ಭೀಮನ ಉಗ್ರ ಕೋಪಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇದಿಷ್ಟು ಒಂದು ವಾಕ್ಯ, ಎರಡು ವಾಕ್ಯ, ಐದಾರು ವಾಕ್ಯ ಮತ್ತೆ ಸಂದರ್ಭ ಸಹಿತ ವಿವರಿಸಿ. ಇನ್ನು ವ್ಯಾಕರಣ ಭಾಗಕ್ಕೆ ನೋಡೋದಾದ್ರೆ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಭಾಷಾಭ್ಯಾಸದಲ್ಲಿ ಇವುಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಆವಾಗ ನೀವು ಬರೀಬೇಕಾಗತ್ತೆ. ಮೊದಲನೇದು ಕಲಹ, ಇದಕ್ಕೆ ಸಮಾನಾರ್ಥಕ ಪದ ಸಮರ, ಯುದ್ಧ, ಕದನ. ಎರಡನೇದು ರಮಣ, ಗಂಡ, ಪ್ರಿಯತಮ, ಪ್ರಿಯಕರ. ಮೂರನೇದು ಹರಿ, ಚಲಿಸು, ಪ್ರವಹಿಸು. ನಾಲ್ಕನೇದು ಕುಂದು, ಇದಕ್ಕೆ ಸಮಾನಾರ್ಥಕ ಪದ ತೊಂದರೆ, ಕುಗ್ಗು. ಇನ್ನು ಐದನೇದು ವಲ್ಲಭೆ, ಹೆಂಡತಿ, ಪ್ರಿಯತಮೆ, ಕಾಂತೆ. ಇನ್ನು ಆರನೇದು ಮೊರೆ, ಆಶ್ರಯ, ಬೇಡು. ಇನ್ನು ಏಳನೇದು ಖತಿ ಅಂದರೆ ಕೋಪ, ಸಿಟ್ಟು, ರೋಷ. ಎಂಟನೇದು ಕಾಂತೆ, ಹೆಂಡತಿ, ಪ್ರಿಯತಮೆ, ಪತ್ನಿ. ಒಂಬತ್ತನೇದು ಕಾಲ, ಸಮಯ, ಹೊತ್ತು. ಹತ್ತನೇದು ನಾರಿ, ಹೆಣ್ಣು, ಸ್ತ್ರೀ, ಮಹಿಳೆ. ಇನ್ನು 11ನೇದು ಗಂಡ, ಯಜಮಾನ, ಪತಿ, ಒಡೆಯ. ಇದಿಷ್ಟು ಸಮಾನಾರ್ಥಕ ಪದಗಳು. ಇನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಪರಿಭವ, ಶ್ರೀರಾಮನು ಎಂದೂ ಸಹ ಪರಿಭವವನ್ನ ಅಂದರೆ ಸೋಲನ್ನ ಅರಿಯನು. ಭ್ರಮಿತನಾಗು, ಅರ್ಜುನನು ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿದ್ದನು. ಇನ್ನು ಮೂರನೇದು ಹುರುಳು, ನಾವುಗಳು ಆಡುವ ಮಾತುಗಳಲ್ಲಿ ಹುರುಳಿರಬಾರದು. ಇನ್ನು ನಾಲ್ಕನೇದು ಬಸವಳಿ, ದ್ರೌಪದಿಯು ಕೀಚಕನ ತೊಂದರೆಯಿಂದ ಬಸವಳಿದಿದ್ದಳು. ಬಸುರ ಬಗೆ, ಭೀಮನು ಕೀಚಕನ ಬಸುರನ್ನು ಬಗೆಯುತ್ತೇನೆಂದು ದ್ರೌಪದಿಗೆ ಮಾತು ಕೊಟ್ಟನು. ಇನ್ನು ಆರನೇದು ಗಂಡುಗೂಸು, ಭೀಮನು ಪಾಂಡವರಲ್ಲಿ ಅತ್ಯಂತ ಬಲಶಾಲಿಯಾದ ಗಂಡುಗೂಸು. ಇನ್ನು ಏಳನೇದು ಕಡಿಖಂಡ, ಹೆಂಡತಿಗೆ ತೊಂದರೆ ಕೊಡುವ ಶತ್ರುವನ್ನು ಗಂಡನಾದವನು ಕಡಿಖಂಡ ಮಾಡುತ್ತೇನೆಂದು ದ್ರೌಪದಿಯು ಭೀಮನಿಗೆ ಹೇಳಿದಳು. ಇದಿಷ್ಟು ಈ ಒಂದು ಪದ್ಯದ ಸಂಪೂರ್ಣವಾದಂತಹ ಸಾರಾಂಶ ಅಲ್ಲ, ಪದ್ಯದ ನೋಟ್ಸಿನ ಸಾರಾಂಶ ಆಗಿದೆ. ಹಾಗೆ ವ್ಯಾಕರಣ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಾಹಿತಿಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅಕಾಡೆಮಿ. ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂದಿದ್ದೀರಾ? ನಿಮಗೆ ಎಜುಕೇಷನ್ನಲ್ಲಿ ಅತ್ಯುತ್ತಮವಾದಂತಹ ಅಂಕಗಳನ್ನು ಗಳಿಸಬೇಕೇ? ಹಾಗಾದರೆ ಇಲ್ಲಿದೆ ಅನ್ಅಕಾಡೆಮಿ ಅನ್ನುವಂತಹ ಪ್ಲ್ಯಾಟ್ಫಾರ್ಮ್. ಈ ಒಂದು ಅನ್ಅಕಾಡೆಮಿ ಪ್ಲ್ಯಾಟ್ಫಾರ್ಮ್ನಲ್ಲಿ KCETಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹಲವಾರು ಕೋರ್ಸ್ಗಳಿಗೆ ನಿಮಗೆ ನಿಮ್ಮ ಮನೆಯ ಬಾಗಿಲಿಗೆ ಹತ್ತಿರದಲ್ಲೇ ನಿಮ್ಮ ಮೊಬೈಲ್ನಲ್ಲೇ ನೀವು ಹಲವಾರು ವಿಷಯಗಳನ್ನು ವೀಕ್ಷಿಸಬಹುದು ವೀಕ್ಷಕರೇ. ಹಾಗೆಯೇ ಈ ಒಂದು ಅನ್ ಅಕಾಡೆಮಿಯನ್ನ ಪ್ಲೇಸ್ಟೋರ್ನಲ್ಲಿ ನೀವು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ನ ನೋಡಬಹುದು. ನೀವು ಕೂಡ ಪ್ಲೇಸ್ಟೋರ್ನಲ್ಲಿ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡಿಲ್ಲ ಅಂತಂದರೆ ಈಗಲೇ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಶೈಕ್ಷಣಿಕ ಮಹತ್ವದ ಮಾಹಿತಿಗಳನ್ನು ಪಡಿತಾ ಹೋಗಿ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಮಿಸ್ ಮಾಡಿಕೊಳ್ಳದೆ ಈ ಅನ್ಅಕಾಡೆಮಿ ಯೂಟ್ಯೂಬ್ ಚಾನೆಲ್ನಲ್ಲಿಗೂ ಕೂಡ ಹಲವಾರು ವಿಷಯಗಳು ಸಿಗ್ತವೆ. ಈ ಒಂದು ಮಾಹಿತಿಯನ್ನು ಉಪಯೋಗಿಸಿಕೊಳ್ಳಿ. ಈಗಾಗಲೇ ಚಾಂಪಿಯನ್ ಬ್ಯಾಚ್ ಕರ್ನಾಟಕ CET 2021 ಪ್ರಾರಂಭವಾಗಿದೆ. 1 ಮಂತ್ ಟ್ರಯಲ್ ಪ್ಲಾನ್ 2250 ರೂಪಾಯಿ ಕೇವಲ. ಈಗಲೇ ಎನ್ರೋಲ್ ಮಾಡಿಕೊಳ್ಳಿ. 12 ಮಂತ್ಸ್ ಪ್ಲಾನ್ 12,375 ರೂಪಾಯಿ. 6 ಮಂತ್ಸ್ಗೆ 10,125 ರೂಪಾಯಿಗಳು. 20+ top educators, 10+ batches, 250+ courses, 2000+ lessons. ಈಗಲೇ ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. 1 ಮಂತ್ ಟ್ರಯಲ್ ಪ್ಲಾನ್ ಕೇವಲ 2250 ರೂಪಾಯಿಗಳು ಮಾತ್ರ. ಈ ಒಂದು ಅವಕಾಶವನ್ನು ಮಿಸ್ ಮಾಡಿಕೊಳ್ಳದೇನೆ ಎಲ್ಲರೂ ಕೂಡ ಈ ಒಂದು ಬ್ಯಾಚ್ಗೆ ಎನ್ರೋಲ್ ಆಗಿ. KCETಗೆ ಸಂಬಂಧಪಟ್ಟ ಹಾಗೆ ಮಾಕ್ ಟೆಸ್ಟ್ ಹಾಗೂ ಎಲ್ಲ ರೀತಿಯಾದಂತಹ ರಿವಿಷನ್ಸ್ನು ಕೂಡ ಮಾಡಲಾಗುತ್ತದೆ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಇನ್ನೂ ಕೂಡ ನೀವು ಎನ್ರೋಲ್ ಆಗಿಲ್ಲ ಅಂತಂದರೆ ಎನ್ರೋಲ್ ಆಗಿ ಅಂತ ಹೇಳ್ತಾ ಅನ್ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡಿ.